ಮುಂಡರಗಿ ಪಟ್ಟಣದ ಅಭಿವೃದ್ಧಿಗಾಗಿ ಪುರಸಭೆ ಕಾರ್ಯಾಲಯದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕನ್ನಡ ಜನಾಭಿವೃದ್ಧಿ ವೇದಿಕೆ ಗದಗ ಜಿಲ್ಲಾ ಘಟಕದಿಂದ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ವಿಚಾರ ಮಾಡಲು ಅವುಗಳನ್ನು ಸರಿಪಡಿಸಬೇಕು. ನವೆಂಬರ್ 1ರ ಒಳಗಾಗಿ ಈ ಬೇಡಿಕೆಗಳನ್ನು ಸರಿಪಡಿಸಬೇಕಾಗಿ ಮಾನ್ಯ ಮುಖ್ಯಾಧಿಕಾರಿಗಳಲ್ಲಿ ಕನ್ನಡ ಜನಾಭಿವೃದ್ಧಿ ವೇದಿಕೆ ವತಿಯಿಂದ ತಮ್ಮಲ್ಲಿ ಮನವಿಯನ್ನು ಸಲ್ಲಿಸಿದ್ದೇವೆ.
ಕನ್ನಡ ಜನಾಭಿವೃದ್ಧಿ ವೇದಿಕೆ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಗಣೇಶ ಹಾತಲಗೇರಿ ಮುಂದಾಳತ್ವದಲ್ಲಿ ಪಟ್ಟಣದ ಪುರಸಭೆ ಮುಖ್ಯಾಧಿಕಾರಿ ಶಂಕರ ಹುಲ್ಲಮ್ಮನವರಿಗೆ ಮನವಿ ಸಲ್ಲಿಸಿ, ಪಟ್ಟಣದಲ್ಲಿ ಅಳವಡಿಸಿರುವ ಹೈಮಾಸ್ಟ್ ದೀಪಗಳು ಸುಮಾರು ತಿಂಗಳಿಂದ ದುರಸ್ತಿಯಲ್ಲಿದ್ದು ಅವುಗಳನ್ನು ಸರಿಪಡಿಸಬೇಕು. ನವೆಂಬರ್ ತಿಂಗಳು ಕನ್ನಡ ರಾಜ್ಯೋತ್ಸವ ಇರುವುದರಿಂದ ರಸ್ತೆ ಮಧ್ಯೆ ಹಾಕಿರುವ ಲೈಟಿನ ಕಂಬಕ್ಕೆ ಲೈಟಿನ ಸರ ಅಳವಡಿಸಬೇಕು ಎಂದು ಮನವಿ ಮಾಡಿದರು.
ಲೈಟಿನ ಕಂಬಕ್ಕೆ ಲೈಟಿನ ಸರ ಹಾಕಬೇಕು ಮತ್ತು ರಸ್ತೆ ಮಧ್ಯದಲ್ಲಿ ಹಾಕಿರುವ ರಸ್ತೆ ಡಿವೈಡರ್ಗೆ ಬಣ್ಣವನ್ನು ಹಚ್ಚಬೇಕು. ಯಾಕಂದರೆ ಡಿವೈಡರ್ ಆಗಿ ಸುಮಾರು ವರ್ಷಗಳಾದರೂ ಬಣ್ಣ ಕಾಣುತ್ತಿಲ್ಲ. ಕನ್ನಡ ರಾಜ್ಯೋತ್ಸವ ಇರುವುದರಿಂದ ಬಣ್ಣವನ್ನಾದರೂ ಕಂಡು ಮುಂಡರಗಿ ನಗರ ಸುಂದರ ನಗರವನ್ನಾಗಿ ನೋಡುವ ಕನಸಾಗಿದೆ. ಮತ್ತು ರಸ್ತೆ ಮಧ್ಯೆ ಹಾಕಿರುವ ರಸ್ತೆ ನಿಯಮದ ಬೋರ್ಡ್ಗಳು ಬೇಕಾಬಿಟ್ಟಿಯಾಗಿ ಬಿದ್ದಿರುವುದರಿಂದ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳಿಗೆ ತೊಂದರೆಯಾಗಿದ್ದು,
ಪಟ್ಟಣದಲ್ಲಿ ರಸ್ತೆ ಬದಿ ಹಾಕಿರುವ ಡಿವೈಡರ್ಗಳು ಸುಮಾರು ವರ್ಷಗಳಿಂದ ಬಣ್ಣ ಕಂಡಿಲ್ಲ. ಕೂಡಲೇ ಅವುಗಳಿಗೆ ಬಣ್ಣ ಲೇಪನ ಮಾಡಿ ಸುಂದರ ಸ್ವಚ್ಛವಾಗಿ ಕಾಣುವಂತೆ ಮಾಡಬೇಕು ಎಂದರು. ಅಲ್ಲದೆ ರಸ್ತೆ ಮಧ್ಯೆ ಹಾಕಿರುವ ರಸ್ತೆ ನಿಯಮದ ಬೋರ್ಡುಗಳನ್ನು ಬೇಕಾಬಿಟ್ಟಿಯಾಗಿ ಬಿದ್ದಿರುವುದರಿಂದ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳಿಗೆ ತೊಂದರೆಯಾಗುತ್ತಿದೆ. ಸಾರ್ವಜನಿಕರು ಸಂಚಾರ ಮಾಡಲು ಹರಸಾಹಸ ಪಡಬೇಕಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಸುಭಾಷ್ ಕಿತ್ತೂರ, ಗೌರವ ಅಧ್ಯಕ್ಷರಾದ ಉಮೇಶ ಹಿರೇಮಠ, ಕಾರ್ಯದರ್ಶಿ ಸಂತೋಷ್ ಹಡಪದ ಹಾಗೂ ಪುರಸಭೆ ಸದಸ್ಯರಾದ ಸಂತೋಷ ಹಿರೇಮನಿ ಇದ್ದರು. ಉಡಚಪತಿಗರಿ, 9 live news, Gadag.